ಮಾಡೋ ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೋ ಒಂದಿನ. ಯಾಕೆದಕ್ಕ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೋ ಒಂದಿನ. ಆ ಯಾಕೆದಕ್ಕ ಅನುಮಾನ?
ಧ್ಯಾನ ಮಾಡೋ ಶಿವ ಧ್ಯಾನ, ದುಡಿಯನು ಧ್ಯಾನ ಮಾಡೋ ಗುರು ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ. ಯಾಕೆದಕ್ಕ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ. ಆ ಯಾಕೆದಕ್ಕ ಅನುಮಾನ?
ಹುಟ್ಟೋದೊಮ್ಮೆ ಸಾಯದ ಒಮ್ಮೆ, ಇರುತ್ತಾನ ಬ್ರಹ್ಮ ಗಡಿಗೆ ಮಾಡು ಜೋಪಾನ. ಹೊಲಸ ತುಂಬಿ ಗಡಗೆ ಒಡದ ಹೋಯ್ತು, ಮತ್ತೊಂದ್ ಗಡಗೆ ತಯಾರ ಮಾಡ್ಯಾನು ಬ್ರಹ್ಮಣ್ಣ. ಏ ಸ್ಥಿರವಲ್ಲೋ ಬದುಕ ಭ್ರಮೆ ನಿನಗ್ಯಾಕ?
ಇರವಲ್ಲೋ ಬದುಕ ಭ್ರಮೆ ನಿನಗ್ಯಾಕ?
ಯಾರ ಹಂಗ ಯಾರ ಸಂಗ ಮಾಡಿ ಇಷ್ಟಕೋ ಅನುಮಾನ,
ಟಕೋ ಅಭಿಮಾನ
ಆ ಸುಖ ಎಲ್ಲೋ ಏನೇನ.
ಸುಖ ಎಲ್ಲೋ ಏನೇನ
ಯಾರ ಹಂಗ ಯಾರ ಸಂಗ ಬ್ಯಾಡೋ ಇಷ್ಟಕೋ ಅಭಿಮಾನ, ಆ ಸುಖ ಎಲ್ಲೋ ಏನೇನ.
ಅಭಿಮಾನ. ಏ ದುಡಿಯೋನು ಧ್ಯಾನ ಮಾಡೋ ಶಿವ ಧ್ಯಾನ, ದುಡಿಯೋನು ಧ್ಯಾನ ಮಾಡೋ ಗುರು ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದೇನ, ಯಾಕೆದಕ ಅನುಮಾನ. ಏ ದೇಹ ಎಂಬುದು ಮಣ್ಣಾಗಿ ಹೋಗುತ್ತದೆ ಒಂದೇನ, ಯಾಕೆದಕ ಅನುಮಾನ.
ಭರೋಸಿಲ್ಲದ ಗಡಿಗೆ ಬಂಗಾರದ ದರ. ಓ ಅಣ್ಣ, ನೀವು ಸುಮ್ ಕೊಡ್ತಿಲ್ಲ, ನೀ ಎಲ್ಲಿ ಕೇಳತ್ತ ಗೊತ್ತದ. ಆ ಹುಚ್ಚ ಮಾನಸಿದ ಮರ ಮಾತು ಕೇಳಿ ಹೇಳ್ಬೇಡ ನೀನು. ನೀ ಯೂಟ್ಯೂಬ್ನಾಗ ನೋಡಿದಿ ಗೊತ್ತದ ನನಗ. ಏನ ಯಾಕಂದ್ರ ನಾ ಇನ್ನೇ ಯಾರು ಎಲ್ಲಿ ಮಾತು ಕೇಳ್ತಾರ ನಮ್ಗೇನು ಹುಚ್ಚರದಿ ತಿಳಿದೇನ? ಆ ಮಾನಸಿದ ಮರ ಮಾತಾಡಿದ ಯೂಟ್ಯೂಬ್ನಾಗ ನೋಡಕತ್ತಿ, ಅದನ್ನೇ ಕೇಳಕತ್ತಿದಿ. ಅವನ್ ಶಾಪ್ ಐತಿ ಕೇಳ್ಕೊಂಡು ನಿನಗೂ ಹಂಗೆ ಹೋಯ್ತಿತ್ತು ನೋಡು. ನಿಮ್ಮ ಮಾಮ ಇರೋಲ್ಲ, ನನಗೇನಾಗೋದದ? ಏನು ಬೇಗತಾನ ಕೊಡಕತ್ತೀವಿ ನಾವಿಲ್ಲಿ? ನಾ ಹೇಳಾಕತ್ತೀನಿ, ನೀ ಎಲ್ಲಿ ತಂದು ಹೇಳಾಕತ್ತೀನಿ ನನಗೆಲ್ಲ ಗೊತ್ತಾಗ್ಯದ. ಈಗ ನಾವು ದಿನ ಇದನ್ನ ಮಾಡ್ತೀನಿ ಕೆಲಸ. ಸೋ ಅನ್ಕೂಡ ಸೋಬಾನ ಗೊತ್ತಾಗತ್ತದ. ಹಾ, ಮತ್ತ ನೀ ಸ್ವಂತ ಬುದ್ಧಿಲಿ ಕೇಳಾಕತ್ತಿಲ್ಲ, ಯೂಟ್ಯೂಬ್ನಾಗ ನೋಡಿ ಅವ್ ಮಾತಾಡಿದ ಮಾತು ಇಲ್ಲಿ ಹೇಳಾಕತ್ತೀನಿ ನನಗೆ. ನಿಂದ ಬಬಲಾದಂಟ ಕೂಡ ಕರ್ಕೊಂಬ ಇಲ್ಲ, ಅವನ ಕರ್ಕೊಂಬ, ನೀನು ಬಾ ನನ್ನ ಜೋಡಿ ಹೇಳಾಕ. ಬರೀ ಬರೀ ವಾದ ಮಾಡ್ತೀನಿ ಒಂದಿನ ಇಟ್ಟು. ಅದಕ್ಕೆ ಕೈ ಮುಗಿತೀನಿ ಸುಮ್ ಕುಂದಿರ್ತೇಳಿ ಅಷ್ಟ. ಅದಕ್ಕೆ ಪೂರ್ವದಲ್ಲಿ ನಿನಗೆ ವಿನಂತಿಯಿಂದ ಅವಾಗ ಹೇಳಿನ, ಕೈ ಮುಗಿತನ ಸುಮ್ ಕುಂದಿರ್ತೇಳಿ. ಭರೋಸಿಲ್ಲದ ಗಡಿಗೆ ಬಂಗಾರದ ದರ ಮಾಡೋದೇನೋ ಇಲ್ಲ ಅದಕ್ಕ ಭೂಷಣ.
ಭೂಷಣ.
ಗುರುಲಿಂಗ ಜೋಗಿ ಜಂಗಮರ ಒಲೆಗೊಂಡೋಡಿ ಅಡಿಗೆ ಮಾಡಿ ಪಡಿ ಸಾಧನ.
ಸಾಧನ.
ಏ ಗುರುವಿನ ಗುಳ್ಳ ಕಟ್ಟುಗಾರು ಮಳ್ಳ,
ಏ ಗುರುವಿನ ಗುಳ್ಳ ಕಟ್ಟುಗೋರು ಮಳ್ಳ,
ಹರಿದಾಡು ಮನಸ್ಸಿಗೆ ಹರಿ ಬಿಡು ಬ್ಯಾಡೋ ದೇಹ ಮಾಡೋ ಹಣ್ಣ,
ಮಾಡೋ ಹಣ್ಣ.
ಮಾಡಿ ಗುರು ಧ್ಯಾನ. ಹರಿದಾಡು ಮನಸ್ಸಿಗೆ ಹರಿ ಬಿಡು ಬ್ಯಾಡೋ ದೇಹ ಮಾಡೋ ಹಣ್ಣ, ಆ ಮಾಡಿ ಗುರು ಧ್ಯಾನ.
ಮಾಡೋ ಹಣ್ಣ. ಏ ದುಡಿಯನು ಧ್ಯಾನ ಮಾಡೋ ಗುರು ಧ್ಯಾನ, ದುಡಿಯನು ಧ್ಯಾನ ಮಾಡೋ ಶಿವ ಧ್ಯಾನ.
ಏ ಏ ಏ ಏ.
ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕಿದಕ ಅನುಮಾನ? ಏ ದೇಹ ಎಂಬುದು ಮಣ್ಣಾಗಿ ಹೋಗುತ್ತದೆ ಒಂದೇನ, ಆ ಯಾಕಿದಕ ಅನುಮಾನ?
ದುಷ್ಟರ ಸಂಗ ಮಾಡಿ ದುರ್ಬುದ್ಧಿಯ
ಗೋ
ಶ್ರೇಷ್ಠ ಮಾನವ ಜನ್ಮ ಮಾಡಿಕೋ ಪಾವನ.
ಪಾವನ.
ಅರುವೆ ಆತ್ಮಲಿಂಗ ಗುರುವಗೆ ತಿಳ್ಕೋಬೇಕು, ಅವನಿಗೆ ಇರುತ್ತದೋ ಅಂತ ಕರುಣ.
ಅಂತ ಕರುಣ.
ಏ ಆಗಿದೆ ಮುದಕ ಹಾಡಬ್ಯಾಡು ಮುರ್ಕ,
ಏ ಆಗಿದಿ ಮುದಕ ಮಾಡಬ್ಯಾಡ ಮೂರ್ಖ,
ಆಗಿದೆ ಮುದಕ ಮಾಡಬ್ಯಾಡು ಮುರ್ಕ, ತಿಂದು ತಿರುಗಾಡಿ ಧಾರ್ಯಾಗ ಕಳಿಬ್ಯಾಡು ದಿನಮಾನ.
ಮೂರ್ಖ. ಜನಮಾನ
ಹೋಗಿ ಹಿಡಿ ಗುರು ಚರಣ, ತಿಂದು ತಿರುಗಾಡಿ ದಾರ್ಯಾಗ ಕಳಿಬ್ಯಾಡು ದಿನಮಾನ.
ಜನಮಾನ
ಆ ಹೋಗಿ ಹಿಡಿ ಗುರು ಚರಣ.
ಚರಣ. ದುಡಿಯನು ಧ್ಯಾನ ಮಾಡೋ ಶಿವ ಧ್ಯಾನ, ದುಡಿಯನು ಧ್ಯಾನ ಮಾಡೋ ಗುರು ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದೇನ, ಯಾಕಿದಕ ಅನುಮಾನ? ಏ ದೇಹ ಎಂಬುದು ಮಣ್ಣಾಗಿ ಹೋಗುತ್ತದೆ ಒಂದೇನ, ಆ ಯಾಕಿದಕ ಅನುಮಾನ?
ಸುಳ್ಳಿನ ಸಂಸಾರ ಸರಳಲ್ಲ ತಮ್ಮ. ಆ
ಆ ಆ ಆ ಆ
ಸುಳ್ಳಿನ ಸಂಸಾರ ಸರಳಲ್ಲ ತಮ್ಮ, ಸ್ವರಗೆ ಸೋತು ಸಂಕಟಾಗಿ ಸತ್ರು ಎಷ್ಟೋ ಜನ.
ಜನ
ಎಲ್ಲ ಲಿಂಗ ಎರುವಾಗಿ ಹೇಳಿದ
ಹೇಳಿದ
ಏನ್ ಹೇಳಿದ್ರಿಪ್ಪ?
ಸನಿಕ ಸುಖ ಅವಸರ್ಲೆ ತಿನ್ನು ಬ್ಯಾಡು ನೀ ಹಣ್ಣ.
ನೀ ಹನ್ನ
ಸಿದ್ಧಲಿಂಗನ ಶಿಷ್ಯ ಆಗಿ ಪಡೆದು ದೀಕ್ಷಾ,
ಏ ಸಿದ್ಧಲಿಂಗನ ಶಿಷ್ಯ ಆಗಿ ಪಡೆದು ದೀಕ್ಷಾ
ಮೊಗಳ ಕೋಡ ಮುಕ್ತಿ ಧಾಮ ಆಗ್ಯದ ಉಳ್ಳಕೊಂಡ ತಾಣ,
ಕೊಂಡ ಸ್ಥಾನ
ಇರು ಜಾಗ ಸ್ಮಶಾನ.
ಮಶಾನ
ಮೊಗಳ ಕೋಡ ಮುಕ್ತಿ ಧಾಮ ಆಗ್ಯದ ಉಳ್ಳಕೊಂಡ ಸ್ಥಾನ, ಆ ಇರು ಜಾಗ ಸ್ಮಶಾನ.
ಕೊಂಡ ಸ್ಥಾನ. ಏ ದುಡಿಯನು ದಿನ ಮಾಡೋ ಶಿವ ಧ್ಯಾನ, ದುಡಿಯನು ದಿನ ಮಾಡೋ ಗುರು ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದೇನ, ಯಾಕಿದಕ್ಕ ಅನುಮಾನ. ಏ ದೇಹ ಎಂಬುದು ಮಣ್ಣಾಗಿ ಹೋಗುತ್ತದೆ ಒಂದೇನ, ಆ ಯಾಕಿದಕ್ಕ ಅನುಮಾನ.
ಹಾಲು ಮತದಾಗ ಹೊಟ್ಟೆ ಬಂದನು
ನೋ
ಯಾರ್ರಿಪ್ಪ?
ಬಾಗಲಕೋಟೆ ನಾಡಿನ ಭಕ್ತರ ಭಗವಾನ.
ಭಗವಾನ
ಸಂಸಾರ ತೊರೆದು ಬತ್ಲೆ ತಿರುಗತ್ತಿದ್ದ ಲಡ್ಡು ಮುತ್ಯಾಗ ಹುಚ್ಚಂತ ಮಾಡ್ಯಾರ ಅಪಮಾನ.
ತಿರುಗುತ್ತಿದ್ದ ಅಪಮಾನ.
ಏ ನೀ ಅರುಗಿಡಿ ಗುರುಕುನ ಹಿಡಿ,
ಏ ನೀ ಅರುಗೆಡಿ ಗುರುಕುನ್ನ ಹಿಡಿ,
ಲಡ್ಡು ಬಿಸಿ ಮಳೆ ಕರೆದು ಮಲ್ನಾಗ ಬೆನ್ನೆ ತೆಗೆದು ಸತ್ಯ ಶರಣ,
ಸತ್ಯ ಶರಣ
ಕಳ್ಳದನ್ನು ಬಂಜಿತನ.
ಬಂಜಿತನ
ಲಡ್ಡು ಬಿಸಿ ಮಳ್ಳ ಕರೆದು ಮಲ್ನಾಗ ಬೆನ್ನೆ ತೆಗೆದು ಸತ್ಯ ಶರಣ ಆ ಕಳ್ಳದನು ಬಂಜಿತನ.
ಶರಣ ಭಂಜಿತನ. ದುಡಿಯನು ದಿನ ಮಾಡೋ ಶಿವ ಧ್ಯಾನ, ದುಡಿಯನು ದಿನ ಮಾಡೋ ಗುರು ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದೇನ, ಯಾಕಿದಕ್ಕ ಅನುಮಾನ? ಏ ದೇಹ ಎಂಬುದು ಮಣ್ಣಾಗಿ ಹೋಗುತ್ತದೆ ಒಂದೇನ, ಆ ಯಾಕಿದಕ್ಕ ಅನುಮಾನ?
ತ್ರಿಮೂರ್ತಿ ರೂಪ ತೊಟ್ಟು ಬೇರು
ಆ ಆ
ತ್ರಿಮೂರ್ತಿ ರೂಪ ತೊಟ್ಟು ಬೇರು ಬಾ ಸೂರ್ಯ ಉದಕ ದತ್ತ ಅವತಾರಿದಾಗಿ ಜನನ ಕರ್ಮ ಕಳದು ಕಾಡ ಕತ್ತಲಲ್ಲಿ
ಜನನ ತರಲಿ
ನೀರಿನಿಂದ ಜ್ಯೋತಿ ಉರುಷನು ದನ ದನ.
ಧನ ಧನ.
ಏ ಸದಾನಂದ ದತ್ತ ಭಾಗ್ಯದ ಭಗವಂತ
ಏ ಸದಾನಂದ ದತ್ತ ಭಾಗ್ಯದ ಭಗವಂತ,
ಕಲ್ಲಿನ ಆಕಳಲ್ಲಿ ಹಾಲ ಕರೆದನು ಹಿಡಿಕೋಣ
ಕೋನ
ಭಕ್ತರಿಗೆ ಕೊಡಿಸಾನ.
ನಾ
ಕಲ್ಲಿನ ಆಕಳಲ್ಲಿ ಹಾಲ ಕರೆದನು ಹಿಡಿಕೋಣ ಆ ಭಕ್ತರಿಗೆ ಕೊಡಿಸಾನ.
ಕೋನ. ಏ ದುಡಿಯನು ದಿನ ಮಾಡೋ ಶಿವ ಧ್ಯಾನ, ದುಡಿಯನು ದಿನ ಮಾಡೋ ಗುರು ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದೇನ, ಯಾಕೆದಕ್ಕ ಅನುಮಾನ? ಏ ದೇಹ ಎಂಬುದು ಮಣ್ಣಾಗಿ ಹೋಗುತ್ತದೆ ಒಂದೇನ, ಆಯ
ಹನುಮಾನ.
ನಾಡ ಮ್ಯಾಲ ಹಡಕೆಗೆ ಹೆಸರಾಯ್ತು
ಹೆಸರಾಯ್ತು
ಯಾವ್ದ್ರಿಪ್ಪ?
ಮಗುಳೂರಾಗ ಜ್ಞಾನದಾನ ಸಾಕ್ಷಾತ್ ಬಸವಣ್ಣ.
ಬಸವಣ್ಣ.
ತನು ಮನ ತನದಿಂದ ತಂದೆ
ತಂದೆ
ಏನ್ ಮಾಡ್ತೀರಿ?
ಮಾಳಿಂಗರಾಯಗ ಹಣೆ ಹಚ್ಚಿ ಮಣಿತೇನೆ ಪ್ರತಿದಿನ.
ಪ್ರತಿದಿನ
ಏ ಸಾಹಿತ್ಯ ರಚನಾ ಸುಮಿತ್ರ ಕವನ.
ಏ ಸಾಹಿತ್ಯ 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 ರಚನಾ ಸೌಮಿತ್ರಣ ಕವನ.
ಸಾಹಿತ್ಯ ಸೌಕರ್ತಿ ಅಂತ ಕರೆದರು ನಾಡ ಜನ, ಜನರಿಗೆ ನನ್ನ ನಮನ.
ನಾಡ ಜನ ನನ್ನ ನಮನ.
ಸಾಹಿತ್ಯ ಸೌಕರ್ತಿ ಅಂತ ಕರೆದರು ನಾಡ ಜನ, ಆ ಜನರಿಗೆ ನನ್ನ ನಮನ.
ಜನ ಜನರಿಗೆ ನನ್ನ ನಮನ.
ಏ ದುಡಿಯನು ದಿನ ಮಾಡು ಶಿವ ಧ್ಯಾನ, ದುಡಿಯನು ದಿನ ಮಾಡು ಗುರು ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತ ಒಂದೇನ, ಯಾಕಿದ್ಕ ಅನುಮಾನ?
ನುಡಿಯನು ದಿನ ಮಾಡು ಶಿವ ಧ್ಯಾನ, ನುಡಿಯನು ದಿನ ಮಾಡು ಗುರು ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದೇನ, ಯಾಕಿದಕ ಅನುಮಾನ? ಏ ದೇಹ ಎಂಬುದು ಮಣ್ಣಾಗಿ ಹೋಗುತ್ತದೆ ಒಂದೇನ, ಆ ಯಾಕಿದಕ ಅನುಮಾನ?
ದೇಹ ಎಂಬುದು ಮಣ್ಣಾಗಿ ಹೋಗುತ್ತ ಒಂದೇನ, ಯಾಕಿದ್ಕ ಅನುಮಾನ? ಆ ಆ
ಏನೈತಿ ಜೀವನದಾಗ?
ಏನೂ ಇಲ್ಲವ್ವ.
ಹೋಗುದೈತಿ ಮರಣಾಗ.
ಹೌದು.
ಏನೈತಿ ಜೀವನದಾಗ?